ರಾಜಣ್ಣ ಅವರು ಇವತ್ತು ಸಹ ಕಾಂಗ್ರೆಸ್ ಪಕ್ಷದ ಶಾಸಕರು ಜನರಿಂದ ಆಯ್ಕೆ ಆಗಿರುವಂಥದ್ದು ಪಕ್ಷದಲ್ಲೇ ಇದ್ದಾರೆ ಅವರು ಎಲ್ಲೂ ಹೋಗಿಲ್ಲ ಹೋಗುವಂಥ ಪ್ರಯತ್ನ ಮಾಡ್ತಾರೆ ಅಸಮಾಧಾನ ಆಗಿದ್ದಾರೆ ಬಿಜೆಪಿ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ ಈಗ ಅಧಿಕಾರದಲ್ಲಿ ಇದ್ದವರೇ ಅಸಮಾಧಾನ ತೋರ್ತಾರೆ ಅಂತ ಇದ್ದಾಗ ಅಧಿಕಾರದಲ್ಲಿ ಇದ್ದೇ ಇರೋ ಇಲ್ಲದೆ ಇದ್ದವರು ನಾವೆಲ್ಲ ಏನು ಮಾಡಬೇಕು ಅನ್ನೋದು ಅವರಿಗೆ ಪ್ರಶ್ನೆ ಆಗ್ತಿಲ್ಲ ನೋಡಿ ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ ನಾನು ಸನ್ಯಾಸಿ ಅಂತೂ ಅಲ್ಲ ಒಂದು ಪಕ್ಷ ಆಡಳಿತಕ್ಕೆ ಬಂದಿದೆ ಜನಪರವಾದಂತಹ ಕಾರ್ಯಕ್ರಮಗಳನ್ನ ಕೊಡಬೇಕಾಗಿರೋದು ನಮ್ಮ ಉದ್ದೇಶ ಆಗಿರಬೇಕು ಇಲ್ಲಿ ಪರಸ್ಪರ ನಾವು ನಾವೇ ಕಿತ್ತಾಡ್ಕೊಳ್ಳುವಂಥದ್ದು ಸರಿಯಲ್ಲ ಅದರ ಜೊತೆಗೆ ಅವಕಾಶಗಳು ಯಾರಿಗೆ ಸಿಕ್ಕುತ್ತೆ ಅವರು ಜನರ ಒಳಿತಿಗಾಗಿ ಕೆಲಸ ಮಾಡಬೇಕಾದ್ರೆ ಅವರ ಜವಾಬ್ದಾರಿ ಹಾಗಾಗಿ ರಾಜಣ್ಣ ಅವರು ಅಪಸ್ವರ ಎತ್ತದರಲ್ಲಿ ಅರ್ಥ ಇಲ್ಲ